ಗುರೂಜಿರವರ ಕಾಲಜ್ಞಾನದಂತೆ ದಕ್ಷಿಣ ಭಾರತದಲ್ಲಿ ದುರಂತಗಳ ಸುರಿಮಳೆ.
ದಕ್ಷಿಣ ಭಾರತಕ್ಕೆ ಗಂಡಾಂತರ ಒಂದು ಕಾಯ್ದಿದೆ, ಇದು ಮಾತ್ರ ಪರಮೇಶ್ವರನಾಣಿಗೂ ಸತ್ಯ.
ಗಂಡಾಂತರಗಳ ಮುನ್ನೆಚ್ಚರಿಕೆ ಕೊಟ್ಟಿದ್ದ ರಾಹು ಕೇತು ಗುರೂಜಿ.
ಪ್ರಜ್ವಲ್ ರೇವಣ್ಣಂದು ಒಂದು ಸ್ಕ್ಯಾಮ್ ನೋಡಿದ್ವಿ, ಅದು ಬರೇ ಒಂದು ಕುಡಿ, ಅದಕ್ಕಿಂತ ದೊಡ್ಡ ಪ್ರಮಾಣಕ್ಕೆ ಇವಾಗ ನಡೆಯುತ್ತೆ. ಇವಾಗ
ಸಾಲು ಸಾಲು ದುರಂತಗಳ ಭವಿಷ್ಯದ ರಹಸ್ಯ ಬಿಚ್ಚಿಟ್ಟ ಮಹಾಗುರು.
ಇಡೀ ದಕ್ಷಿಣ ಭಾರತದಲ್ಲಿ ಮಹಾ ದೊಡ್ಡ ನ್ಯೂಸ್ ಆಗ್ಬಿಡುತ್ತೆ.
2024 ಸ್ತ್ರೀ ಪ್ರಧಾನ ವರ್ಷ. ಸ್ತ್ರೀಯಿಂದಲೇ ಆದಿ, ಸ್ತ್ರೀಯಿಂದಲೇ ಅಂತ್ಯವಂತೆ.
2024 ಸ್ತ್ರೀ ಪ್ರಧಾನವಾದಂತ ವರ್ಷ ಅಂತ ನಾವು ಹೇಳಿದ್ವಿ.
ಕಾಲಜ್ಞಾನ ಶ್ರೀ ಕಿರಣ್ ಕುಮಾರ್ ಗುರೂಜಿ. ವೀಕ್ಷಿಸಿ ಶನಿವಾರ ರಾತ್ರಿ 10ಕ್ಕೆ.